ಅಪ್ಪನ ಮೃತದೇಹ ಎರಡು ಪಾಲು ಮಾಡಿ ಶವ ಸಂಸ್ಕಾರ ಮಾಡಲು ಪಟ್ಟು ಹಿಡಿದ ಸಹೋದರರು. ತಂದೆಯ ಮೃತದೇಹವನ್ನ ಎರಡು ಪಾಲು ಮಾಡಿ ಶವ ಸಂಸ್ಕಾರ ಮಾಡಲು ಮುಂದಾದ ಅಮಾನವೀಯ ಘಟನೆಯೊಂದು ಮಧ್ಯಪ್ರದೇಶದಲ್ಲಿ ನಡೆದಿದೆ. ಸ್ವಂತ ಮಕ್ಕಳೇ ತಂದೆಯ ದೇಹವನ್ನ ಎರಡು ಪಾಲು ಮಾಡಿದ್ದಾರೆ. ಸಹೋದರನೊಂದಿಗೆ ಗಲಾಟೆ ಮಾಡಿಕೊಂಡ ಅಣ್ಣ ಕೊನೆಗೆ ತಂದೆಯ ಅಂತ್ಯ ಸಂಸ್ಕಾರದ ವಿಚಾರ ಖ್ಯಾತೆ ತೆಗೆದಿದ್ದಾನೆ. ಇನ್ನು ಅಪ್ಪನ ಮೃತದೇಹದ ಅರ್ಧದಷ್ಟನ್ನು ತನಗೆ ಕೊಡಬೇಕು, ತಾನು ಅರ್ಧದಷ್ಟು ಭಾಗಕ್ಕೆ ಸಂಸ್ಕಾರ ಮಾಡುವುದಾಗಿ ಪಟ್ಟು ಹಿಡಿದು ಕುಳಿತಿದ್ದ. ಈ ಘಟನೆಯೊಂದು ಮಧ್ಯಪ್ರದೇಶದ ಟಿಕಾಮಗಢ ಜಿಲ್ಲೆಯಲ್ಲಿ ನಡೆದಿದ್ದು, ಕಿರಿಯ ಮಗ ದೇಶಾಜನ ಜೊತೆ ವಾಸಿಸುತ್ತಿದ್ದಂತಹ ಎಂಬತ್ತು ನಾಲ್ಕು ವರ್ಷದ ಧ್ಯಾನಿ ಸಿಂಗ್ ಘೋಷ್ ದೀರ್ಘಕಾಲದ ಅನಾರೋಗ್ಯದಿಂದ ಫೆಬ್ರವರಿ ಎರಡರಂದು ನಿಧನರಾಗಿದ್ದರು. ವಿಷಯ ತಿಳಿದ ಹಿರಿಯ ಮಗ ಕಿಶನ್ ಅಲ್ಲಿಗೆ ಬಂದು ತಾನೂ ಶವ ಸಂಸ್ಕಾರ ನಡೆಸುವುದಾಗಿ ಹೇಳಿದ್ದಾನೆ. ಆದರೆ ಕಿರಿಯ ಪುತ್ರನೇ ಶವ ಸಂಸ್ಕಾರ ಮಾಡಬೇಕೆಂಬ ಇಚ್ಛೆಯನ್ನ ಅಪ್ಪ ಧ್ಯಾನಿ ಹೊಂದಿದ್ದು, ಈ ವಿಚಾರ ಗಲಾಟೆಗೆ ಕಾರಣವಾಗಿತ್ತು. ಬಳಿಕ ಪೊಲೀಸರು ಕಿಶನ್ನ ಮನ ಒಲಿಸಿದ್ದಾರೆ. Bureau report, Kannada Janashree news, Madhya Pradesh.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.